Hi my YouTube family, chapter one chapter two video ನೋಡಿದ್ರಲ್ಲ, ಸೊ ಈಗ ಚಾಪ್ಟರ್ ತ್ರೀ. ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಎಲ್ಲೆಲ್ಲಿ ಮಾಡ್ತೀನಿ ಅಂತ ಗೊತ್ತಿಲ್ಲ, ಆದರೆ ನಮ್ಮಣ್ಣ ಫುಲ್ ಪ್ಲ್ಯಾನ್ ಮಾಡಿ ಇಟ್ಟಿರಂಗಿದೆ. Hi friends, chapter one chapter two ನನ್ನ ವಿಡಿಯೋ ನೋಡಿದ್ರಿ, ಮುಂಬೈ ವೈಬ್ ಮಾತ್ರ ಸಖತ್ತಾಗೇ ಇದೆ. ನಿಮಗೂ ಅನ್ಸಿರ್ಬೋದು ವಿಡಿಯೋ ನೋಡಿ. ಸೊ ಚಾಪ್ಟರ್ ತ್ರೀನ ರೆಡಿ ಮಾಡಿ. Hi guys, good morning.
ಓಹೋ, ಸುನಿಗೆ ಎಡ್ಡೆ ಬುದ್ಧಿ ಬೈದಿನೇವ. ಎನ್ನ ಶರ್ಟ್ ಐರನ್ ಪಾಡೊಂದಲ್ಲಿ ಅವಲಿ ಮಾರಿ ಅವಲಿ ಯು ಎಸ್ ಎಡ್ ತರ್ಪೈನಿ. ಅವ್ರು ಚಡ್ಡಿ ಬರ ಬುಡ್ ಪೂಜಾರಿ, ಅವ್ರು ಕಿಸೆಟ್ ಪಾಡೋ ಬೋಲಿಂದು ಚಡ್ಡಿ ಬುಡ್ ಪೂಜಾರಿ.
Hi guys, Mumbai travel day two chapter one chapter two video ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಅಂತ ತುಂಬ ಜನ ಹೇಳಿದ್ರು. ಚಾಪ್ಟರ್ ತ್ರೀ ವಿಡಿಯೋ ಮಾಡೋಕ್ಕೆ ಇವತ್ತು ಸುನಿ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಅಮ್ಮ ಬಚ್ಚದಿಲ್ಲ ಎಂಚ ಎರಡು ದಿನ ಟ್ರಾವೆಲ್ ಮಂತಿದ್ದೆ ಬಚ್ಚದಿಲ್ಲ ಆಂಡಲ್ಲಿ ನೀ
ಬಚ್ಚುದುಂಡು. ಆಂಡ ತಿರ್ಗೇನೆ ಹೋಗುನದ ತೂಕ ಒಂಜಿ ಇಂದು ಬರ್ತದ.
ಮುಂಬೈ ಈತ ದೂರ ಬರ್ತದಕ್ಕ ತೂವಡು. ತೂಕ.
ತೂದೆ ಹೋಯಿ.
ಅಂಚ ಓಕೆ, ನಾವು ಬಿದಳಗತ್ತ ಪಂಡ.
ಹೋಯ್ ಲೇಟ್ ಆಂಡದ.
ನಮ್ಮಮ್ಮ ಪಾಪ ಮಕ್ಕಳು ಏನೇ ಮಾಡಿದ್ರು ಸಪೋರ್ಟ್ ಮಾಡಿ. ನಾವು ಹೊರಟಿದ್ದೀವಿ, ಮತ್ತೆ ಸಿಗ್ತೀನಿ, ಬಾಯ್. ನಾವೀಗ ಹೊರಟಿರೋದು ಫಸ್ಟ್ ಇಲ್ಲಿ ನಿಯರ್ ಒಂದು ಆರ್ ಸಿ ಟಿ ಮಾಲ್ ಅಂತ ಇದೆ ಅಂತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಒಂದೊಂದೇ ಪ್ಲೇಸ್ ಟಾರ್ಗೆಟ್ ಕಂಪ್ಲೀಟ್ ಮಾಡ್ತಾ ಹೋಗೋಣ. ವಿಡಿಯೋ ಎಂಡ್ ತನಕ ನೀವಿದ್ರೆ ಎಲ್ಲ ಪ್ಲೇಸ್ನು ನೋಡ್ಬೋದು. ಫ್ರೆಂಡ್ಸ್, ನಾವಿವಾಗ ಘಾಟ್ಕೊಪ್ಪರ್ ಆರ್ ಸಿ ಟಿ ಮಾಲ್ಗೆ ಬಂದಿದ್ದೀವಿ. ಹೆಂಗಿದೆ ಏನಂತ ನೋಡ್ಕೊಬರೋಣ ಬನ್ನಿ. ಒಳಗಡೆ ನೋಡ್ಬೇಕಾದ್ರೆ ಸಣ್ಣದಾಗಿ ಎಂಟ್ರಿ ಇತ್ತು, ಬಟ್ ತುಂಬ ದೊಡ್ಡದಾಗಿದೆ. ಪಿದರ್ ತೂನ ಮಸ್ತ್ ಎಲ್ಲಿ ಇತ್ತು ಮಲ್ಲುಂಡದ. ಆರ್ ಸಿಟಿ ಮಾಲಲ್ಲಿ ಪಬ್ಗಳು ಜಾಸ್ತಿ ಇದೆ. ಆ್ಯಕ್ಚುಲಿ ನಮಗೆ ಹಾಕಿ ಬರೋದು ತುಂಬ ಇದೆ, ಅಮ್ಮನಿಗೆ ಹಾಕಿ ಬರೋದು ನನಗೇನೋ ಕಾಣಿಸ್ತಿಲ್ಲ. ಒಳಗೆ ಮೇಲ್ಗಡೆ ಎಲ್ಲ ಶಾಪಿಂಗ್ ಮಾಲ್ ಇದೆ ಅಂತೆ, ಮೇಲೆ ಹೋಗ್ಬರೋಣ. ಅಮ್ಮನಿಗೆ ಏನಾದರೂ ಆಗಂಥದ್ದು ಸಿಗುತ್ತಾ ಅಂತ ನೋಡೋಣ. ಎಲ್ಲ ಕರ್ಕೊಂಡು ಹೋಗ್ಬಾರ್ದು, ಯಾಕಂದರೆ ಶಾಪಿಂಗ್ ಮಾಡೋದು ಒಳ್ಳೇದಲ್ಲ. ನಮಗೇನು ನೀಡ್ಸ್ ಬೇಕು ಅದು ಮಾತ್ರ ತಗೋಬೇಕು. ಅಮ್ಮ ಬೆಂಗಳೂರು ಮಾಲ್ ನೋಡಿದೆ, ಮಂಗಳೂರು ಮಾಲ್ ನೋಡಿದೆ, ಈಗ ನೋಡಿದ್ರೆ ಮುಂಬೈಲಿ ಆರ್ ಸಿಟಿ ಮಾಲಿಗೆ ಬಂದಿದ್ಯಾ? ಹೆಂಗೆ ಅನಿಸ್ತಿದೆ? ಚೆನ್ನಾಗಿದೆ?
ಐದೆಲ್ಲ ಮಲ್ಲ ಉಂಟು.
ಶೋಕುಂಡ?
ಶೋಕುಂಡು, ಎಲ್ಲ ಮಲ್ಲ ಉಂಟು. ಹೋಲ್ಕೊಂಡಲ್ಲ ಬಂದು ಇಲ್ಲೇ ಇರೋದು.
ಎಸ್ ಫ್ರೆಂಡ್ಸ್, ನೀವೇನಾದರೂ ಮುಂಬೈ ಘಾಟ್ಕೊಪ್ಪರ್ ಬಂದರೆ ಈ ಆರ್ ಸಿ ಟಿ ಸಿ ಮಾಲ್ಗೆ ಬರ್ಬೋದು, ಟೈಮ್ ಪಾಸ್ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ಪ್ಲೇಸ್ನ ಕವರ್ ಮಾಡೋಕ್ಕೆ ನಮ್ಮಣ್ಣ ನೋಡ್ತಿದ್ದಾನೆ. ಸೊ ಇಲ್ಲೇ ನಿಯರಾಗಿ ಇನ್ನೊಂದು ಮಾಲ್ ಇದೆ ಅಂತೆ, ಅದು ನೋಡ್ಕೊಬರೋಣ. ಈ ಮಾಲ್ಗಿಂತಲೂ ಬೆಸ್ಟ್ ಇನ್ನೊಂದು ಮಾಲ್ ಇದೆ ಅಂತ, ಫೋನಿಕ್ಸ್ ಮಾರ್ಕೆಟ್ ಸಿಟಿ ಅಂತ. ಸೊ ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ ಮಾಲ್ ಹೆಂಗಿದೆ ಅಂತ ಹಾಗೆ ನೋಡೋಣ. ನೀವು ನೋಡ್ತಿರೋದು ಮುಂಬೈ ಮೆಟ್ರೋ. ಫೋನಿಕ್ಸ್ ಮಾರ್ಕೆಟ್ ಮಾಲಿಗೆ ಬಂದ್ವಿ. ವ್ಯೂ ಯಾವ ಥರ ಇದೆ ಅಂತ ಕ್ಯಾಪ್ಚರ್ ಮಾಡೋಣ ಬನ್ನಿ.
ಘಾಟ್ಕೋಪರ್ ಮೆಟ್ರೋ ಹತ್ತಿದ್ ನಾವು ಮರೋಲಾ ನಾಕಾದಲ್ಲಿ ಇಳಿದ್ವಿ. ಬೆಂಗಳೂರು ಮೆಟ್ರೋಗೂ ಮುಂಬೈ ಮೆಟ್ರೋಗೂ ತುಂಬಾ ಡಿಫ್ರೆನ್ಸ್ ಇದೆ. ಬೆಂಗಳೂರಲ್ಲೇ ತುಂಬ ಜನ ಅಂದ್ಕೊಂಡಿದ್ದೆ, ಇಲ್ಲಿ ನೋಡಿದ್ರೆ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಗುರು. ಜಸ್ಟ್ ಟುಡೇ ಮುಂಬೈ ಪಾಪ್ಯುಲೇಷನ್ ಅಂತ ಚೆಕ್ ಮಾಡಿದೆ, one point twenty five crore ಗುರು. ಈ ಪಾಪ್ಯುಲೇಷನ್ಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯಾವ ಥರ ಇರಬೇಕು ಹೇಳಿ? ಎಸ್, ಆ್ಯಕ್ಚುಲಿ ಈಗ ನೆಕ್ಸ್ಟ್ ಲೆವೆಲ್ ಅಪ್ಡೇಟ್ ಆಗ್ತಿದೆ. ಮರಲ್ ನಾಕ ಇಳ್ದಿದ್ದು ನಾವು ನೆಕ್ಸ್ಟ್ ಹೊರಟಿದ್ದು ಆಚಾರ್ಯ ಅತ್ರೆ ಚೌಕ್. ಆ್ಯಕ್ಚುಲಿ ನಾವೀಗ ಹೋಗ್ತಿರೋದು ನಾರ್ಮಲ್ ಮೆಟ್ರೋ ಅಲ್ಲ, ಅಂಡರ್ಗ್ರೌಂಡ್ ಮೆಟ್ರೋ. ನೆಕ್ಸ್ಟ್ ಲೆವೆಲ್ ಇದೆ ಗುರು, ಎಲ್ಲೋ ಫಾರಿನಲ್ಲಿ ಇದ್ದೀನಿ ಅಂತ ಫೀಲ್ ಆಯಿತು. ನಾರ್ಮಲ್ ಮೆಟ್ರೋ ಸ್ಟೇಷನ್ ಪ್ಲ್ಯಾಟ್ಫಾರ್ಮಲ್ಲಿ ಟ್ರ್ಯಾಕ್ ವಿಸಿಬಲ್ ಇರುತ್ತೆ, ಬಟ್ ಇಲ್ಲಿ ಟ್ರ್ಯಾಕ್ ವಿಸಿಬಲ್ ಇಲ್ಲ. ಮೆಟ್ರೋ ಬಂದಾಗ ಮಾತ್ರ ಡೋರ್ ಓಪನ್ ಆಗುತ್ತೆ. ಆ್ಯಕ್ಚುಲಿ ನಂಗೆ ತುಂಬ ಖುಷಿಯಾಗಿದ್ದು ಅಂಡರ್ಗ್ರೌಂಡ್ ಮೆಟ್ರೋ ತುಂಬ ನೀಟಾಗಿ ಮ್ಯಾನೇಜ್ ಮಾಡಿದ್ದಾರೆ, ಅಷ್ಟೇ ಕ್ಲೀನಾಗಿ ಇಟ್ಟಿದ್ದಾರೆ. ರೂಲ್ ಮಾಡೋರು ಕರೆಕ್ಟಾಗಿ ರೂಲ್ ಮಾಡಿದ್ರೆ ಎಷ್ಟೇ ದೊಡ್ಡ ಪಾಪ್ಯುಲೇಷನ್ ಇದ್ರೂ ಕಂಟ್ರೋಲು ಮಾಡ್ಬೋದು, ಮೇಂಟೈನು ಮಾಡ್ಬೋದು.
ಆ್ಯಕ್ಚುಲಿ ಅಂಡರ್ಗ್ರೌಂಡ್ ಮೆಟ್ರೋ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಅಮ್ಮನಿಗೂ ತುಂಬ ಖುಷಿ ಆಯಿತು. ಇದು ನ್ಯೂ ಎಕ್ಸ್ಪೀರಿಯನ್ಸು. ನಾನು ನಾರ್ಮಲ್ ಮೆಟ್ರೋ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ. ಒಂದ್ಸಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಬರಬೇಕು. ಈ ವೈಬೆಲ್ಲ ನಾವು ಫಾರಿನಲ್ಲಿ ನೋಡಿದ್ವಿ, ಈಗ ನಮ್ಮ ಇಂಡಿಯಾದಲ್ಲಿ ಇರೋದು ಇದೆ ಅನ್ನೋದು ಖುಷಿ.
ಓಕೆ, ಆಚಾರ್ಯ ಅತ್ರೆ ಚೌಕ್ ಬಂತು. ಆಚಾರ್ಯ ಅತ್ರೆ ಚೌಕಿಗೆ ಯಾಕೆ ಬಂದ್ವಿ ಅಂತ ಮುಂದೆ ನೋಡೋಣ ಬನ್ನಿ. ಫ್ರೆಂಡ್ಸ್, ಆಚಾರ್ಯ ಅತ್ರೆ ಚೌಕಿಗೆ ಯಾಕೆ ಬಂದ್ವಿ ಗೊತ್ತಾ? ಎಸ್, ಆಚಾರ್ಯ ಅತ್ರೆ ಚೌಕಲ್ಲೇ ಸೀ ಲಿಂಕ್ ಇರೋದು. ಅಲ್ಲಿಗೆ ಈಗ ಹೋಗ್ಬೇಕಂದ್ರೆ ಇಲ್ಲಿಂದ ಕ್ಯಾಬಲ್ಲಿ ಹೋಗಬೇಕು. ಇಲ್ಲೊಂದು ಸ್ಮಾಲ್ ಪ್ರಾಬ್ಲಮ್ ಅಂದರೆ ಎಲ್ಲರೂ ಕ್ಯಾಬ್ ನಿಲ್ಲಿಸಲ್ಲ. ಆ್ಯಕ್ಚುಲಿ ಹತ್ರ ಇದೆ ಅಂದರೆ ಯಾರೂ ಬರಲ್ಲ. ಸೊ ಇವರೊಬ್ಬರು ನಿಲ್ಲಿಸಿದ್ರು, ನಾವು ಹೋಗ್ತಾ ಇದ್ದೀವಿ. ಮುಂಬೈಲಿ ನಾನು ಇನ್ನೊಂದು ಅಬ್ಸರ್ವ್ ಮಾಡಿದ್ದೇನೆಂದರೆ ಆಟೋದವರಾಗಿರ್ಬೋದು, ಕ್ಯಾಬ್ ಅವರಾಗಿರ್ಬೋದು, ಒನ್ ಟು ಡಬಲ್ ಪ್ರೈಸ್ ತಗೊಳ್ಳಲ್ಲ. ಒಂದ ಮೀಟ್ರ್ ಹಾಕ್ತಾರೆ, ಇಲ್ಲಾಂದ್ರೆ ಸರಿಯಾಗಿರೋ ಅಮೌಂಟ್ ತಗೋತಾರೆ. ಓಲ್ಡ್ ವ್ಯೂ ಮುಂಬೈನ ನೋಡಿದ್ವಿ, ಈಗ ಡೆವಲಪಿಂಗ್ ಮುಂಬೈನ ನೋಡೋಣ ಬನ್ನಿ.
ಈ ವ್ಲಾಗ್ ನನಗೆ ತುಂಬ ಸ್ಪೆಷಲ್, ಯಾಕಂದರೆ ನಮ್ಮಮ್ಮ ಫುಲ್ ಜೋಶಲ್ಲಿದ್ದಾರೆ. ಅವ್ರು ಎಲ್ಲೋದ್ರೂ ನಾನು ಬರಲ್ಲ ಬರಲ್ಲ ಅಂತಾರೆ. ಆದರೆ ಇವತ್ತಿನ ವ್ಲಾಗಲ್ಲಿ ಫುಲ್ ಜೋಶಲ್ಲಿ ಮುಂಬೈ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಇವತ್ತು ನೋಡಿ ಇದ್ರ ಮೇಲೆ ಹತ್ಬಿಟ್ಟು ವಾಕಿಂಗ್ ಮಾಡ್ತಿದ್ದಾರೆ. ಸ್ಲೋ ಮೋಷನಾ ನೋಡಿದ್ರೆ ನಮ್ಮಮ್ಮ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಸ್ಪೋರ್ಟಿವ್ ಆಗಿದ್ದಾರೆ ಅಂತ. ಈ ಪ್ಲೇಸ್ ನನಗೆ ತುಂಬ ಇಷ್ಟ ಆಯಿತು. ನಮ್ಮಣ್ಣ ಹೇಳ್ತಿದ್ದ, ನೀನು ಇಲ್ಲೆಲ್ಲ ವೀಡಿಯೋ ಮಾಡಬೇಡ, ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ನೋಡು, ಅಲ್ಲಿ ವೀಡಿಯೋ ಮಾಡು ಅಂತ. ಸುನಿ ಮುಂಬೈಯಲ್ಲಿ ಇರೋದ್ರಿಂದ ನಮಗೆ ಎರಡು ದಿನದಲ್ಲಿ ತುಂಬ ಪ್ಲೇಸ್ ಕವರ್ ಮಾಡೋಕ್ಕಾಯ್ತು. ಸೊ ಅವನಿಗೆ ಲೋಕಲ್ ಟ್ರಾನ್ಸ್ಪೋರ್ಟ್ಗಳದ್ದೆಲ್ಲ ಗೊತ್ತಿತ್ತು, ಟ್ರೈನ್ ಎಲ್ಲಿಂದ ಇದೆ, ಎಷ್ಟು ಗಂಟೆಗಿದೆ ಎಲ್ಲ ಅವನಿಗೆ ನಾಲೆಜ್ ಇರೋದ್ರಿಂದ. ಸೊ ನಾವು ಆದಷ್ಟು ಬೇಗ ಎರಡು ದಿನಕ್ಕೆ ಕವರ್ ಮಾಡಿದ್ವಿ.
ಟ್ರೈನಲ್ಲಿ ಬಂದಿದ್ದಕ್ಕೆ ಎರಡು ದಿನದಲ್ಲಿ ಕವರ್ ಮಾಡಿದ್ದು. ಇಲ್ಲ ಅಂದ್ರೆ
ಸೊ ಅದೇ ನಿನಗೆ ಗೊತ್ತಿರೋದ್ರಿಂದ ಎಷ್ಟು ಬೇಗ ಕವರ್ ಮಾಡೋಕ್ಕಾಯ್ತು. ಇವನಿಂದ ನಿಮಗೂ ಗೊತ್ತಿರ್ಬೋದು. ಆ್ಯಕ್ಚುಲಿ ಮುಂಬೈ ಬಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿ, ನಿಮಗೆ ಆದಷ್ಟು ಪ್ಲೇಸ್ಗಳನ್ನ ಕವರ್ ಮಾಡ್ಬೋದು. ಸೊ ಚೂರು ನಿಮಗೆ ಆ ಕಡೆ ಈ ಕಡೆ ಓಡಾಡಬೇಕಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ದು ನಾಲೆಜ್ ಒಂಚೂರು ಬೇಕು. ಅದನ್ನು ತಿಳ್ಕೊಂಡು ಈ ಥರ ಎಲ್ಲ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಸೊ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೋತೀನಿ.
ಫ್ರೆಂಡ್ಸ್, ನನ್ನ ಈ ಮುಂಬೈ ಡೇ ಟು ಜರ್ನಿಲಿ ಕತ್ಲೆ ಆಗ್ತಾ ಬಂತು. ಇವ್ನು ಯಾರೋ ಅಣ್ಣ ಸಾಂಗ್ ಕೇಳ್ತಾ ಮನೆಗೆ ಹೋಗ್ತಾನೆ, ನಾವು ಮನೆ ಕಡೆ ಹೋಗೋಣ. ಫ್ರೆಂಡ್ಸ್, ನನ್ನ ಈ ವಿಡಿಯೋಗಳಿಗೆ ಲೈಕು, ಶೇರು, ಸಬ್ಸ್ಕ್ರೈಬು ಪ್ಲೀಸ್ ಖಂಡಿತ ಮರಿಬೇಡಿ. ಮತ್ತೆ ಮತ್ತೆ ಕೇಳ್ತಾ ಇರ್ತೀನಿ. ದೇವರಿಗಾದ್ರೂ ಅಷ್ಟೇ, ನಾವು ಕೇಳಿದ್ರೆ ಮಾತ್ರ ಕೊಡೋದಂತೆ. ಹಾಗೆ ನಿಮ್ಮ ಹತ್ರನೂ ಕೇಳ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನಷ್ಟು ನನ್ನ ವೀಡಿಯೋಗಳನ್ನ ವೈರಲ್ ಮಾಡೋಕ್ಕೆ ನೀವು ಸಪೋರ್ಟ್ ಮಾಡಲೇಬೇಕು. ರಿಟರ್ನ್ ಮನೆ ಬರಬೇಕಾದ್ರೆ ಮೆಟ್ರೋ ಇಳಿಯೋ ಜನ ನೋಡಿ ಸುಸ್ತಾಗೋಯ್ತು. ಆದರೆ ಇಲ್ಲೊಂದು ಅಬ್ಸರ್ವ್ ಮಾಡಿದೆ, ಇಲ್ಲೆಲ್ಲ ಕ್ಯೂ ಲೈನ್ ನಿಂತಿದ್ದಾರಲ್ಲ, ಇವರೆಲ್ಲ ನಿಂತಿರೋದು ಬಸ್ಸಿಗೆ ವೆಯ್ಟ್ ಮಾಡ್ತಾ. ಇವರೆಲ್ಲ ಗ್ರೇಟ್ ಅನ್ನಿಸ್ತು. ಇವ್ರಿಗೆ ಇಷ್ಟು ಪೇಷನ್ಸು, ಬಸ್ ಬಂದಾಗ ನೀಟಾಗಿ ಹತ್ಕೊಂಡು ಹೋಗ್ತಾರೆ. ಇದರಿಂದ ನಮಗೂ ಒಳ್ಳೆಯದು, ಇನ್ನೊಬ್ರಿಗೂ ತೊಂದರೆ ಆಗಲ್ಲ. ಇನ್ನೇನು ಮನೆಗೆ ಹೋಗ್ಬೇಕಾದ್ರೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಇಲ್ಲೊಂದು ಓಲ್ಡ್ ಹೋಟೆಲ್ ನಮ್ಮ ಕಣ್ಣಿಗೆ ಬಿತ್ತು. ಇಲ್ಲೊಳಗೋಗಿ ಮೆನು ನೋಡಿದ್ರೆ ಇಲ್ಲೂ ಫೇಮಸ್ ಅಂದ್ರೇ ಮಿಸಲ್ ಪಾವ್. ಸೊ ಮಿಸಲ್ ಪಾವ್ ಆರ್ಡ್ರ್ ಮಾಡಿ ತಿನ್ಕೊಂಡು ಮನೆಗೆ ಹೊರಟ್ವಿ. ನನ್ನ ಮುಂಬೈ ವಿಡಿಯೋ ಇನ್ನೂ ಮುಗ್ದಿಲ್ಲ, ಚಾಪ್ಟರ್ ಫೋರ್ಗೆ ವೆಯ್ಟ್ ಮಾಡಿ.